ಅಣ್ಣ. ಅಣ್ಣ, ಒಂದ್ 5 ರೂಪಾಯಿ ಇದ್ರೆ ಹಾಕಣ್ಣ. ಅಣ್ಣ, 3 ದಿನ ಆಯ್ತು ಅಣ್ಣ ಊಟ ಮಾಡ್ದಿರ. ಅಣ್ಣ ಕೊಡೋಣ, ನಾವು ಕೊಡೋಣ, ಒಂದ್ 5 ರೂಪಾಯಿ ಕೊಡೋಣ.
ಥು. ಬೆಳಗ್ಗೆ ಬೆಳಗ್ಗೆ ಬರ್ತಾವೆ ತಲೆ ತಿನ್ನಕ್ಕೆ. ಕೈ ಕಾಲು ಗಟ್ಟಿಲ್ವಾ? ದುಡ್ಕೊಂಡ್ ತಿನ್ನಕ್ ಆಗಲ್ವಾ?
ಅಣ್ಣ ಕೊಡೋ 5 ರೂಪಾಯಿಗೆ ಎಷ್ಟು ಮಾತಾಡ್ತೀಯ ನೀನು? ಅದೇ MLA MPಗಳು ಕೋಟಿ ಕೋಟಿ ಲೂಟಿ ಹೊಡಿತಾರಲ್ಲ, ಅವ್ರನ್ನ ಯಾರು ಬುದ್ಧಿ ಕಲ್ಸಕ್ ಆಗಕ್ಕಿಲ್ಲ. ನಮಗೋಗಿ ಎಷ್ಟು ಮಾತಾಡ್ತೀಯಣ್ಣ ನೀನು? ಭಿಕ್ಷೆ ಬೇಡಿದ್ರು ನಿಯತ್ತಾಗಿ ಬರ್ತೀವಿ, ಯಾರ್ದೇನು ಲೂಟಿ ಹೊಡಿತಾ ಇಲ್ಲ.
ಆ ಯಮ್ಮ ಸತ್ಯನ ಹೇಳುವಲ್ಲು.
ಹೌದಾ?